ಶಿವಮೊಗ್ಗದ ಮನೆಯಲ್ಲಿ ಅಚ್ಚರಿ, ಅರವತ್ನಾಲ್ಕು ಹಾವಿನ ಮರಿಗಳು ಪತ್ತೆ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕುಂಬಾರಗೋಡು ಗ್ರಾಮದಲ್ಲಿ ನಡೆದಂತಹ ವಿಚಿತ್ರ ಘಟನೆಯೊಂದು ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದೆ. ಮನೆಯೊಂದರಲ್ಲಿ ಒಟ್ಟಾರೆ ಅರವತ್ನಾಲ್ಕು ಹಾವಿನ ಮರಿಗಳು ಪತ್ತೆಯಾಗಿದ್ದು ಸ್ಥಳೀಯರು ಬೆಚ್ಚಿಬಿದ್ದಿದ್ದಾರೆ. ಹಾವಿನ ಮರಿಗಳ ದಂಡು ಹೇಗೆ ಬೆಳಕಿಗೆ ಬಂತು? ಮನೆಯ ಮಾಲೀಕರು ಅವರ ಮನೆಯ ಆವರಣದಲ್ಲಿ ಅನುಮಾನಾಸ್ಪದ ಚಲನೆಯನ್ನು ಗಮನಿಸಿದರು. ತಕ್ಷಣ ಆ ಪ್ರದೇಶವನ್ನು ಪರಿಶೀಲಿಸಿದಾಗ ಸಣ್ಣ ಹಾವಿನ ಮರಿಗಳು ಅಲ್ಲಿ ಹರಿದಾಡುತ್ತಿದ್ದುದು ಕಂಡುಬಂತು. ಮಾಹಿತಿ ಅರಿತ ಗ್ರಾಮಸ್ಥರು ಕೂಡ ಸ್ಥಳಕ್ಕೆ ಜಮಾಯಿಸಿದರು. ಈ ಘಟನೆ ತಿಳಿಯುತ್ತಿದ್ದಂತೆಯೇ ಸ್ಥಳೀಯರು ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಹಾವು ಹಿಡಿಯುವ ತಜ್ಞರಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣವೇ ಅಧಿಕಾರಿಗಳು ಆಗಮಿಸಿ ಎಲ್ಲ ಅರವತ್ನಾಲ್ಕು ಹಾವಿನ ಮರಿಗಳನ್ನು ಸುರಕ್ಷಿತವಾಗಿ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ. ಈ ಘಟನೆಯ ನಂತರ ಹಾವುಗಳು ಮಳೆಗಾಲದ ಮುನ್ನ ಬೆಚ್ಚನೆಯ ಹುಡುಕಾಟದಲ್ಲಿ ಮನೆಗಳೊಳಗೆ ಪ್ರವೇಶಿಸುತ್ತವೆ ಎಂಬ ತಜ್ಞರ ಜಾಗೃತಿಯನ್ನ ಮೂಡಿಸಿದೆ. ಇನ್ನು ಮನೆಯ ಸುತ್ತಮುತ್ತ ಬಿರುಕು, ಗುಂಡಿ, ಅನಾವಶ್ಯಕ ವಸ್ತುಗಳನ್ನು ತೆರವುಗೊಳಿಸಲು ಗ್ರಾಮಸ್ಥರಿಗೆ ಸೂಚಿಸಲಾಗಿದೆ. ಈ ಅಪರೂಪದ ಘಟನೆ ಸ್ಥಳೀಯರಲ್ಲಿ ಭಯ ಮತ್ತು ಕುತೂಹಲ ಮೂಡಿಸಿದ್ದು, ಭವಿಷ್ಯದಲ್ಲಿ ಈ ರೀತಿಯ ಘಟನೆಗಳು ಮತ್ತೆ ಮರುಕಳಿಸಬಾರದಂತೆ ಎಚ್ಚರಿಕೆ ವಹಿಸುವ ಅಗತ್ಯವಾಗಿದೆ. Bureau report, Kannada Janashree news, Shivamogga.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.